ಮೇಲೆ ಆಯ್ತೇನಪ್ಪ?
ಇಲ್ಲ, ಆಗಿಲ್ಲ.
ನಾನು ಬಂದ ತಪ್ಪು ಮಾಡಿದ್ದೀನೇನಪ್ಪ? ಇಲ್ಲ ಅದಕ್ಕೇನು ಸಪೋರ್ಟ್ ಮಾಡಿದ್ದೀನೇನಪ್ಪ? ನಾನು ಎಲ್ಲರಿಗೂ ಹೇಳಿದೆ, ಇದು ಕ್ಯಾನ್ಸಲ್ ಆಗಿರೋದನ್ನು ಮತ್ತೆ ಮಾಡೋರೆ, ಕೋರ್ಟ್ಗೆ ಹೋಗ್ಬಿಟ್ಟು ಒಂದು ಸ್ಟೇ ತೊಗೊಳ್ರಿ, ಅದಕ್ಕೇನು ಬೇಕೋ ಅವ್ನು ಮಾಡ್ತೀನಿ ಅಂದೆ. ಅದನ್ನು ಯಾರೂ ಮಾಡ್ತಾಯಿಲ್ಲ. ಇವರೆಲ್ಲ ಒಂದು ಕಡೆ ಉಯ್ಯೋ ಉಯ್ಯೋ ಮಾಡ್ರೆ ಏನು ಕೆಲಸ ಮಾಡ್ತಾವ್ರೆ. ಸರ್ಕಾರ ಯಾರು ನಂದಿದೆಯಾ? ನಾನು ಪರಮೇಶ್ವರ್ ಮನೆಗೆ ಹೋಗಿ ಹೇಳಿದೆ, ಎಲ್ಲರಿಗೂ ಹೇಳಿದೆ, ಪ್ರತಿಯೊಂದು ಮಾಡಿದೆ. ನಾನೊಬ್ಬ ಮಂತ್ರಿಯಾಗಿ, ನೀರಾವರಿ ಮಂತ್ರಿಯಾಗಿ ನಾನು ರೋಡ್ಗೆ ಬಂದು ನಿಂತ್ಕೊಂಡು ಕೆಲವು ಪ್ರೊಟೆಸ್ಟ್ ಮಾಡೋಕೆ ಬರ್ತದೇನ್ರಿ? ಬರ್ತದೆ ಹೇಳಿ ನೀವೇ. ಅದಕ್ಕೆ ನಾನು ಇವತ್ತು ಹೇಳ್ತೀನಿ, ಸುಪ್ರೀಂ ಕೋರ್ಟ್ ಬೇಕಿಲ್ರಿ.
ಸರ್, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ, ಕುಡಿಯೋ ನೀರಿಗೆ ಸ್ಟೇ ಯಾವುದೇ ರೀತಿಯ ತಕರಾರು ಮಾಡಬಾರ್ದು ಅಂತ ಇದೆ, ನೀವು ಸ್ಟೇ ತೊಗೊಂಬನ್ನಿ ಅಂತಿದ್ದೀರಾ.
ಅಲ್ಲ, ಒಂದು ನಿಮಿಷ ತಾಳಿ. ಅಲ್ಲ ಅಲ್ಲ ಒಂದು ನಿಮಿಷ. ಕುಡಿಯೋ ನೀರಿಗೆ ಈಗಾಗಲೇ ರೆಡಿ ಇದೆ. ಅದು ಕುಡಿಯೋ ನೀರ್ದೆಲ್ಲ ಲೈನ್ ಆಗ್ತಾ ಇರೋದು. ತಿಪ್ಕೊಂಡಳ್ಳಿ ಇಲ್ವಾ? ಮಂಚಿನ ಮೇಲೆ ತಿಪ್ಕೊಂಡಳ್ಳಿ ಎಲ್ಲಿದೆ?
ಅಲ್ಲ, ಈಗ ಅವರು ಮಾಗಡಿನಲ್ಲಿದೆ ಸರ್, ಮಾಗಡಿನಲ್ಲಿದೆ ಸರ್,
ಅಲ್ಲ, ಎಲ್ಲಿದೆ ರೀ? ಅದೇ ಹೇಳ್ರಿ ಮೊದಲು, ಎಲ್ಲಿದೆ ಅದು? ಅದು ಯಾರಿಗೆ ಬೇಕಾಗ್ತದೆ? ಅದು ನಮಗೂ ಅನುಕೂಲನಾ, ಅವ್ರಿಗೆ ಅನುಕೂಲನಾ?
ಅವ್ರಿಗೆ ಅನುಕೂಲ ಸರ್.
ಮತ್ತು ಇಲ್ಲಾಗ ಯಾಕೆ ನೀನು ತೊಗೊಂಡು ಹೋಗ್ತೀರಾ?
ಅದೇ ಈಗ ಸ್ಟೇ ಅಂದು
ಒಂದು ನಿಮಿಷ ತಾಳಿ. ಅದನ್ನು ನೀವು ಮೂವ್ ಮಾಡಿದರೆ ಕೋರ್ಟಲ್ಲಿ ಏನೋ ಒಂದು ಡೈರೆಕ್ಷನ್ ಸಿಗೋದಲ್ವೇನಪ್ಪ? ಅಲ್ಲ ಹೇಳಿ, ಮಂಚಿನ ಬೆಲೆ ಮಂಚ ಮಂಚಿನ ಮುಂದಿನ ತಾಳಿ.
ಅಲ್ಲ, ಹಿಂದಿನ ತೀರ್ಪು ಉಲ್ಲೇಖ ಮಾಡೋದಾದರೆ
ತೀರ್ಮಾನ ಯಾವುದು ಏನು ಅಂತ ಗೊತ್ತಿಲ್ಲ ನನಗೆ. ನನಗೆ ಗೊತ್ತಿರೋದು ಮನುಷ್ಯತ್ವ.
ಇಲ್ಲ
ಒಂದು ಜಿಲ್ಲೆ ಕಣ್ಣು ಮಣ್ಣು ಮಣ್ಣು ಇನ್ನೊಂದು ಮಣ್ಣು ತೆನಿಗೆ ಸುಣ್ಣ ಅಲ್ಲ. ನಾನು ಈಗಾಗಲೇ ಎಲ್ಲರಿಗೂ ಹೇಳಿದ್ದೀನಿ, ಪ್ರತಿಯೊಂದು ಹೇಳಿದ್ದೀನಿ, ಅದರ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ತಾತ್ವಿಕವಾಗಿ ಅವರೇನೋ ಕಮಿಟಿ ಮಾಡ್ಕೊಂಡಿದ್ದಾರೆ. ನನಗೇನು ಪೂರ್ತಿನೂ ಕೂಡ ನಾನು ಯಾರ್ಯಾರಿಗೆ ಹೇಳಬೇಕು ಮಾತಾಡಿದ್ದೀನಿ. ಒಂದು ಎರಡನೇದು ಒಂದೇ ಒಂದು ಪರಿಹಾರ ನಾನು ಏನು ಹೇಳಿದ್ದೀನಿ, ಅದಾದರೆ ಎಲ್ಲ ಸರಿ ಹೋಗ್ತದೆ. ಯಾವುದೋ ಕಾಲದಲ್ಲಿ ಏನೋ ಆಗಿರೋದನ್ನ ನನ್ನಂತ ಅಂದ್ಬಿಟ್ಟು ನಾನೇನು ತಪ್ಪು ಮಾಡಿದ್ದೀನಿ ರೀ? ಏನು ತಪ್ಪು ಮಾಡಿದ್ದೀನಿ ಹೇಳಿ? ಇಪ್ಪತ್ತ್ಮೂರು ಸಾವಿರ ಕೋಟಿ ರೂಪಾಯಿ ತಂದೆ ಭಾರತ ಸರ್ಕಾರದಿಂದ ನನ್ನ ಕ್ಷೇತ್ರಕ್ಕೆ, ಅದೇ ತಪ್ಪಾ? ಎರಡು ಲೈನ್ಗಳು ನಿಂತೋಗಿದ್ದು ಮಾಡಿದ್ದು ಅದೇ ತಪ್ಪಾ? ನೀರಾವರಿ ಯೋಜನೆಗಳನ್ನು ಶುರು ಮಾಡಿದ ತಪ್ಪಾ? ಭದ್ರಾ ಮೇಲ್ದಂಡೆಗೆ ಯಾವ್ಯಾವ ರೀತಿ ಮಾಡಬೇಕು ಅಂತ ಕೇಳ್ತಾ ಇರೋ ತಪ್ಪಾ? ಎತ್ತಿನೊಳೆ ಮಧುಗಿರಿ ಮತ್ತು ಕೊರಟಗೆರೆ, ಮಧುಗಿರಿಗೆ ಅನ್ಯಾಯ ಆಗಿತ್ತು, ಅದನ್ನು ಸರಿಪಡ್ತಾ ಇರೋ ತಪ್ಪಾ? ಇದೇನಿದೆ ಮೊದಲಿಂದ ಯಾರಿದ್ರು ಅವ್ರು ಮಾಡಬೇಕಾಯ್ತದ ಕೆಲಸನ. ನೀವು ಮಾಡ್ರಪ್ಪ ಅಂತೀನಿ, ಮಾಡೋದು ಬಿಡೋದು ಅವ್ರು ಸೇರಿದ್ದು. ಒಂದು ಇದು ಪಾರ್ಟಿಗಲ್ಲ, ಇದು ಸರ್ಕಾರ, ಇವಾಗ ರಾಜ್ಯ ಸರ್ಕಾರ, ರಾಷ್ಟ್ರದ ರಾಜ್ಯದ ಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕಾಯ್ತದೆ. ನಾನು ಬೇರೆಯವ್ರ ಬಗ್ಗೆ ಮಾತಾಡೋದಿಲ್ಲ. ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಅವರೇ, ನೀರಾವರಿ ಸಚಿವರು ಅವರೇ. ಅವರು ರಾಜ್ಯದ ಮುಖ್ಯಮಂತ್ರಿನೇ ವಿನಃ ರಾಮನಗರ ಜಿಲ್ಲೆಗೆ ಮಂತ್ರಿ ಅಲ್ಲ. ಹೋಗ್ಲಿ, ತೊಗೊಂಡೋಗ್ಲಿ. ಇವತ್ತಲ್ಲಿ ಇದಿದೆ, ಕುಣಿಗಲ್ಲಿದೆ, ಕುಣಿಗಲ್ ಕೆರೆಯಿಂದ ಅವ್ರು ಏನು ಬೇಕಾದ್ರೂ ಮಾಡಲಿ, ಕುಣಿಗಲ್ ಕೆರೆ ತುಂಬಿಸೋದಕ್ಕೆ ಏನಿದೆ ಮಾಡಲಿ. ಇದೆಲ್ಲ ಮಾಡಿ ಒಂದು ಹಂತ ಮುಗ್ದೇ ಹೋಗಿದೆ. ನಾನೆಲ್ಲ ಮಧ್ಯದಲ್ಲಿ ಸಿಕ್ಕಾಣೆ ಅಂತ ನೀವೇನು ಮಾಡ್ತಾ ಇದ್ದೀರಿ ಮಾಧ್ಯಮದವರು? ಸಿಗೋನೊಬ್ಬನೇ ಅಂತ ನಮ್ಮನ್ನು ಆಟ ಆಡ್ಸೋಕೆ ಹೋಗಬೇಡಿ. ಅದಕ್ಕೆ ನಾನು ಇವತ್ತು ಹೇಳ್ತೀನಿ, ಸುಪ್ರೀಂ ಕೋರ್ಟ್ ಬೇಕಿಲ್ರಿ.
ಸರ್, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ, ಕುಡಿಯೋ ನೀರಿಗೆ ಸ್ಟೇ ಯಾವುದೇ ರೀತಿಯ ತಕರಾರು ಮಾಡಬಾರ್ದು ಅಂತ ಇದೆ, ನೀವು ಸ್ಟೇ ತೊಗೊಂಬನ್ನಿ ಅಂತಿದ್ದೀರಾ.
ಅಲ್ಲ, ಒಂದು ನಿಮಿಷ ತಾಳಿ. ಅಲ್ಲ ಅಲ್ಲ ಒಂದು ನಿಮಿಷ. ಕುಡಿಯೋ ನೀರಿಗೆ ಈಗಾಗಲೇ ರೆಡಿ ಇದೆ. ಅದು ಕುಡಿಯೋ ನೀರ್ದೆಲ್ಲ ಲೈನ್ ಆಗ್ತಾ ಇರೋದು. ಎಕ್ಸ್ಪೆಕ್ಸ್ ಏನಕ್ಕೆ ಬೇಕು? ಮಂಚಿನ ಬೆಲೆ ಇಲ್ವಾ? ತಿಪ್ಕೊಂಡಳ್ಳಿ ಇಲ್ವಾ? ಮಂಚಿನ ಬೆಲೆ ತಿಪ್ಕೊಂಡಳ್ಳಿ ಎಲ್ಲಿದೆ?
ಅಲ್ಲ, ಈಗ ಅವರು ಮಾಗಡಿನಲ್ಲಿದೆ ಸರ್, ಮಾಗಡಿನಲ್ಲಿದೆ ಸರ್,
ಅಲ್ಲ, ಎಲ್ಲಿದೆ ರೀ? ಅದೇ ಹೇಳ್ರಿ ಮೊದಲು, ಎಲ್ಲಿದೆ ಅದು? ಅದು ಯಾರಿಗೆ ಬೇಕಾಗ್ತದೆ? ಅದು ನಮಗೂ ಅನುಕೂಲನಾ, ಅವ್ರಿಗೆ ಅನುಕೂಲನಾ?
ಅವ್ರಿಗೆ ಅನುಕೂಲ ಸರ್.
ಮತ್ತು ಇಲ್ಲಾಗ ಯಾಕೆ ನೀನು ತೊಗೊಂಡು ಹೋಗ್ತೀರಾ?
ಅದೇ ಈಗ ಸ್ಟೇ ಅಂದು
ಒಂದು ನಿಮಿಷ ತಾಳಿ. ಅದನ್ನು ನೀವು ಮೂವ್ ಮಾಡಿದರೆ ಕೋರ್ಟಲ್ಲಿ ಏನೋ ಒಂದು ಡೈರೆಕ್ಷನ್ ಸಿಗೋದಲ್ವೇನಪ್ಪ? ಅಲ್ಲ ಹೇಳಿ, ಮಂಚಿನ ಬೆಲೆ ಮಂಚ ಮಂಚಿನ ಮುಂದಿನ ತಾಳಿ ತೀರ್ಮಾನ ಯಾವುದು ಏನು ಅಂತ ಗೊತ್ತಿಲ್ಲ ನನಗೆ.
ಅಲ್ಲ, ಹಿಂದಿನ ತೀರ್ಪು ಉಲ್ಲೇಖ ಮಾಡೋದಾದ್ರೆ.
ನನಗೆ ಗೊತ್ತಿರೋದು ಮನುಷ್ಯತ್ವ. ಒಂದು ಜಿಲ್ಲೆ ಕಣ್ಣು ಮಣ್ಣು ಮಣ್ಣು ಇನ್ನೊಂದು ಕಣ್ಣು ತೆನಿಗೆ ಸುಣ್ಣ ಅಲ್ಲ. ನಾನು ಈಗಾಗಲೇ ಎಲ್ಲರಿಗೂ ಹೇಳಿದ್ದೀನಿ, ಪ್ರತಿಯೊಂದು ಹೇಳಿದ್ದೀನಿ, ಅದರ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ತಾತ್ವಿಕವಾಗಿ. ವೀರಭದ್ರಯ್ಯ ಸಾಹೇಬ್ರ ಕಾಲದಲ್ಲಿ ನಾನ್ನೂರು ಎಕರೆ ಅಕ್ವಿಸೇಷನ್ ಆಗಿ ಅದು ಹಾಗೆ ಮೂಲೆ ಗುಂಪಲ್ಲಿತ್ತು. ಆ ಜನ ಕೇಳಿದ್ರೆ ಎಷ್ಟು ನಿಮ್ ರೇಟು ಅಂತ, ಇಪ್ಪತ್ತೈದು ಲಕ್ಷ ಆಯ್ತದೆ ಅಂದ್ರು. ನಾನು ಹೇಳಿದೆ ಒಂದು ಎರಡು ಲಕ್ಷ ಹೆಚ್ಚು ಕಡಿಮೆ ಮಾಡ್ರಪ್ಪ ಅಂತ ಹೇಳಿದ್ದೀನಿ. ನಾನು ಎಕರೆ ಅಕ್ವಿಸೇಷನ್ ಮಾಡ್ತೀನಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಹತ್ರ ಮಾತಾಡ್ತೀನಿ, ಆ ಭಾಗದ ಮತ್ತೊಬ್ಬ ಮಂತ್ರಿ ಹತ್ರ ಮಾತಾಡ್ತೀನಿ. ಎಲ್ಲ ಒಂದ್ ಕಡೆ ಕಾರ್ಖಾನೆಗಳನ್ನ ತರದೇ ಹೋದ್ರೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ನಾವೆಲ್ಲ ಒಂದ್ ಕಡೆ ತೊಂದರೆ ಅನುಭವಿಸ್ಬೇಕಾಗ್ತದೆ. ಆದ್ರಿಂದ ಇಂಥ ಅನೇಕ ಕೆಲಸಗಳನ್ನ ನಾವು ಮಾಡ್ತೀವಿ ಸ್ವಾಮಿ. ನಾನಿವತ್ತು ಬಂದಿದ್ದು ಒಂದ್ ಕಡೆ ಸ್ವಾರ್ಥ ಇರ್ಬೋದು. ಆರು ತಿಂಗಳಿಗೊಂದ್ಸಾರಿ ಎಲ್ಲ ತಾಲೂಕು ಕೇಂದ್ರಗಳಿಗೆ ಬರೋದಕ್ಕಿಂತ ಹೆಚ್ಚಾಗಿ ಹೋಬಳಿ ಕೇಂದ್ರಗಳಿಗೆ ಹೋಗ್ತೀನಿ, ಪಂಚಾಯತಿಗಳಿಗೆ ಎಲ್ಲೆಲ್ಲಿ ಸಾಧ್ಯ ನಾನು ಹೋಗ್ತೀನಿ. ನಾನು ಹೋದ ತಕ್ಷಣ ಏನೋ ಆಗೋಯ್ತದೆ ಅಂತಲ್ಲ, ಒಬ್ಬ ಎಂ ಪಿ ಆದವನು ಅವನಿಗೂ ಕೂಡ ತನ್ನದೇ ಆದಂಥ ಒತ್ತಡ ಇರ್ಬೋದು, ಏನೆಲ್ಲ ಇರ್ಬೋದು. ಆದರೆ ಬೇರೆ ರೀತಿಯಿಂದ ವ್ಯವಸ್ಥಿತವಾಗಿ ಕೆಲಸವನ್ನು ಮಾಡಬೇಕಾಗಿದೆ. ಭದ್ರಾ ಮೇಲ್ದಂಡೆ ಯೋಜನೆ ನಾವು ಪರಿಹಾರ ಸರಿಯಾಗಿ ಬಂದಿಲ್ವಾ?
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.